ನಮ್ಮ ಬಳ್ಳೂರು ಗ್ರಾಮದಲ್ಲಿ 37 ವರ್ಷಗಳ ನಂತರ ಬಹಳ ವಿಜೃಂಭಣೆಯಿಂದ ಊರಹಬ್ಬವನ್ನು ಆಚರಣೆ ಮಾಡಲಾಯಿತು. ಈಗಾಗಲೇ ಹಲವು ಕಾರ್ಯಕ್ರಮಗಳು ಬಹಳ ಯಶಸ್ವಿಯಾಗಿ ನಡೆಯಿತು. ಯಾವುದೇ ಕುಂದು ಕೊರತೆಯನ್ನು ಕಾಣದೆ ಬಹಳ ವಿಜೃಂಭಣೆಯಿಂದ ನಮ್ಮ ಊರಿನ ಹಬ್ಬ ಯಶಸ್ವಿಯಾಗಿ ನಡೆದಿದೆ. ಮೊದಲನೇದಾಗಿ ಎಲ್ಲರನ್ನು ಒಟ್ಟುಗೂಡಿಸುವಲ್ಲಿ ನಾವು ಯಶಸ್ವಿಯಾಗಿ ದೇವರ ಕೃಪೆಗೆ ಪಾತ್ರರಾಗಿದ್ದೀವಿ ಅಂತ ನನಗೆ ಅನಿಸುತ್ತೆ. ಈಗ ನಡೆದಿರ್ತಕ್ಕಂಥ ಊರುಗಳಲ್ಲಿ ವಿಶೇಷವಾಗಿ ನಮ್ಮ ಊರಲ್ಲಿ ಹೆಚ್ಚಿನ ಜನಸಂಖ್ಯೆ ಅಂದರೆ ಹೆಣ್ಮಕ್ಳು ಬೆಲ್ಲದಾರತಿಗಳನ್ನು ಕೊಂಡೊಯ್ಯೋದಿರ್ಬೋದು, ದೀಪದಾರತಿಗಳನ್ನು ಕೊಂಡೊಯ್ಯೋದಿರ್ಬೋದು, ಬಹಳ ಉತ್ಸುಕದಿಂದ ಸಂತೋಷದಿಂದ ಅವರ ಭಾಗವಹಿಸುವಿಕೆಯಿಂದ ಯಶಸ್ವಿಯಾಗಿ ಈ ಕಾರ್ಯಕ್ರಮ ಮೂಡಿ ಬಂದಿದೆ. ನಮ್ಮೆಲ್ರಿಗೂ ಕೂಡ ಇಡೀ ಬಳ್ಳೂರಿನ ಗ್ರಾಮಸ್ಥರಿಗೆ 37 ವರ್ಷಗಳ ನಂತರ ಒಂದು ಗತವೈಭವವನ್ನು ನಾವು ಸೃಷ್ಟಿ ಮಾಡಿದ್ದೀವಿ, ಒಂದು ಇತಿಹಾಸವನ್ನು ನಿರ್ಮಿಸಿದ್ದೀವಿ. ಆ ನಿರ್ಮಿಸಿರ್ತಕ್ಕಂಥ ಎಲ್ಲ ಮಹಿಳೆಯರಿಗೂ, ಊರಿನ ಪ್ರಮುಖರಿಗೂ, ಭಾಗವಹಿಸಿದಂಥ ಎಲ್ಲ ಸುತ್ತಮುತ್ತಲಿನ ಗ್ರಾಮಸ್ಥರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಇನ್ನೂ ಬಹಳ ಕಾರ್ಯಕ್ರಮಗಳು ಇದೆ ಇವತ್ತು ಮತ್ತು ನಾಳೆ. ಇವತ್ತು ದೀಪದಾರ್ತಿಗಳಾಗಿದೆ, ಇನ್ನೇನು ಕುರಿಯನ್ನು ಬಲಿ ಕೊಡೋದ್ರ ಮೂಲಕ ನಾಳಿನ ಸಿದ್ಧತೆಗಳನ್ನು ನಾವು ಮಾಡ್ಕೋತಾ ಇದ್ದೀವಿ. ಇಡೀ ಊರಿನಲ್ಲಿ ನಾ ಮುಂದು ತಾ ಮುಂದು ಅಂತ ಎಲ್ಲರಿಗೂ ಕೂಡ ಊಟವನ್ನು ಉಣಬಡಿಸೋದಕ್ಕೆ ಕಾತರರಾಗಿ ಎಲ್ಲ ಕಡೆ ಶೆಡ್ಗಳು ಹಾಕೋದ್ರ ಮೂಲಕ, ಪೆಂಡಲ್ ಹಾಕೋದ್ರ ಮೂಲಕ ಅವರವರ ಇಚ್ಛಾನುಸಾರವಾಗಿ ಎಲ್ಲ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದಾರೆ. ನಾಳೆ 10 ಗಂಟೆಗೆ ಎಲ್ಲ ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರಿಗೂ ಒಂದು ಒಳ್ಳೆಯ ಮಾಂಸದ ಊಟ, ಬಾಡೂಟವನ್ನು ಬಡಿಸ್ಲಿಕ್ಕೆ ಎಲ್ಲರೂ ಸಿದ್ಧತೆಯನ್ನು ಆಲ್ರೆಡಿ ಮಾಡ್ಕೊಂಡಿದ್ದಾರೆ. ಇನ್ನೇನು ಕುರಿಗಳನ್ನು ಕತ್ತರಿಸೋದ್ರ ಮೂಲಕ ಎಲ್ರಿಗೂ ಮಾಂಸದ ಊಟವನ್ನೇ ಬಡಿಸ್ಬೇಕು. ನಾನು 1000 ಜನ, ನಾನು 2000 ಜನ, ನಾನು 3000 ಜನ ಅಂತ ತಾ ಮುಂದು ನೀ ಮುಂದು ಅಂತ ಎಲ್ಲರೂ ಸಿದ್ಧತೆಗಳನ್ನು ಮುಗಿಸಿದ್ದಾರೆ. ಬೆಳಗ್ಗೆ ಎಲ್ಲರೂ ಕೂಡ 10 ಗಂಟೆಗೆ ನೀವು ಆಗಮಿಸಿ ನಮ್ಮ ಬಳ್ಳೂರಿನ ಎಲ್ಲ ಗ್ರಾಮಸ್ಥರ ಪರವಾಗಿ ಆತಿಥ್ಯವನ್ನು ಸ್ವೀಕಾರ ಮಾಡಿ ಸಂತೋಷದಿಂದ ಹೋಗಬೇಕು ಅಂತ ಕೇಳ್ಕೊಳ್ತಾ, ಮತ್ತೊಮ್ಮೆ ನಮ್ಮ ಬಳ್ಳೂರು ಗ್ರಾಮದಲ್ಲಿ ಲಕ್ಷ್ಮೀನಾರಾಯಣ ಸ್ವಾಮಿ, ಮಾರಮ್ಮ, ಮುನೇಶ್ವರ, ಲಘುಮಮ್ಮ ಇನ್ನೂ ಅನೇಕ ದೇವರುಗಳನ್ನು ತಂದು ಅವರಿಗೆ ಆಹಾರವನ್ನು ಕೊಡೋದ್ರ ಮೂಲಕ ಬಹಳ ಸಂತೋಷ ಉತ್ಸುಕದಿಂದ ಈ ಹಬ್ಬ ನಡೀತಾ ಇರೋದು ನಮ್ಮೆಲ್ರಿಗೂ ಹೆಮ್ಮೆ ಆಗ್ತಾ ಇದೆ. ಎಲ್ಲರೂ ದಯವಿಟ್ಟು ನಾಳೆ 10 ಗಂಟೆಗೆ ಇಲ್ಲಿ ಬಂದು ಆಹಾರವನ್ನು ಸ್ವೀಕರಿಸಿ ದೇವರ ಕೃಪೆಗೆ ಪಾತ್ರ ಆಗಬೇಕು ಅಂತ ಹೇಳಿ ಮತ್ತೊಮ್ಮೆ ನಿಮ್ಮನ್ನು ಆಹ್ವಾನ ಮಾಡ್ತಾ ಇದ್ದೀವಿ.
ನೀವು ಚಪ್ಪಲಿ ಬಿಟ್ಟವಲ್ಲ ಹಂಗೆಲ್ಲ ಹಿಂದೆ
ಯಾಕ?